ದೂರದರ್ಶನ ಅಂತ. ಹಾಯ್ ಕರ, ಹಾಯ್. ಅಜ್ಜಿ ನೋಡ್ರಿ, ಅಜ್ಜಿ ಬ್ಯಾಸ್ರ ಇರ್ಲಾರ್ದ ತಯಾರಕ್ಕರ್ರಿ. ಒಣಗಿತ್ರಿ ಹೂರ್ಣ, ಹೂರ್ಣ ಒಣಗಿತ್ರಿ. ಇಲ್ಲಿ ಅಡ್ಗೆ ನಡ್ದದ್ ನೋಡ್ರಿ. ಇವ್ರೇ ಅದಾರೇನಿ ಇಲ್ಲಿ ಅಡ್ಗೆ ಮಾಡೋಕ? ನೀವೇ ಇದ್ರಿ? ಬಿಸ್ಲಿಗೆ ಹಾಕ್ರಿ ಒಂದ್ ತಾಸು, ಒಣಗ್ತೈತಿ ಹೂರ್ಣ. ಅಯ್ಯ.
ಹೂರ್ಣ ಅಳಸಾಗ್ಯದ್ರಿ.
ಅದೇ ರೀ, ಬಿಸ್ಲಿಗೆ ಹಾಕಿದ್ರೆ ಗಟ್ಟಿ ಆಗ್ತದ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಇಬ್ರು ಹಾಯ್ ಮಾಡ್ರಿ. ನೋಡ್ರಿ, ಸದ್ಯಕ್ಕೆ ಎಷ್ಟು ಚಂದ ರೆಡಿ ಆಗಿದ್ದಾರೆ ಇಬ್ರು. ಎದಕ್ಕೆ ಎಲ್ಲಿಗೆ ಹೊಂಟಾರಂತಂದ್ರ, ನಮ್ಮ ಓನರ್ ಅಟ್ಟಿಯರ್ ಮನ್ಯಾಗ ಇವತ್ತ ಮುತ್ತೈತನ ಊಟ ಅಂತಾರ ನೋಡ್ರಿ, ಅದನ್ನ ಮಾಡಾಕತ್ತಿದಾರ. ನಿನ್ ಬಾಸಿಂಗ ಕಟ್ಟ್ಯಾರ. ಸೊ ಕಿಶೋರಿಕ ಉಣಸ್ತಾರಂತ್ರಿ. ಹಂಗಾಗಿ ಈಕಿ ರೆಡಿ ಆಗ್ಯಾಳ. ಮತ್ತು ಇವನು ಕಿರಿಕಿರಿ ಮಾಡಕತ್ತ. ಹಂಗಾಗಿ ಮತ್ತು ಇವನು ಬಟ್ಟೆ ಹಾಕೊಂಡು ನೋಡ್ರಿ, ಇರೋದ್ರಾಗನೆ ಬಟ್ಟೆ ಒಳ್ಳೇದು ಹಾಕೊಂಡಾನ. ದಿನ ಒಂದೊಂದು ಬೇಡ್ತಾರೆ ಇವರು, ಮಕ್ಕೊಂಡಿದ್ದು ಯಾಕೆ ಅನ್ನಕೋತಾರ. ನಾನಾ ಸುದ್ದುಳಕಿ ಭಾಳ ಅರ್ಬಿ ತಂದು ಕೊಡ್ರಂಗೆ ಮಾಡ್ತಾರ. ದಿನ ಒಂದೊಂದು ಯಾರೂ ತಂದು ಕೊಡಂಗಿಲ್ರಿ ಮಕ್ಳಿಗೆ ಅರ್ಬಿ. ಯಾರ ಇವ್ರಿಗೆ ಆ ಥರ ಸ್ವಲ್ಪ ಹುಟ್ಟಿದ ಅರ್ಬಿ ಒಳ್ಳೆ ಹಾಕೋ ಅಂತಂದ್ರೆ, ಎಲ್ಲಿಗಾರ ಹೋಗೋದಿತ್ತಂದ್ರೆ ಹೊಸದ ಬೇಕನ್ನಂಗೆ ಮಾಡ್ತಾರ. ಸೊ ಮಕ್ಕಳಲ್ರಿ ಹಂಗೆ ಮಾಡ್ತಾರ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಆಗೈತಿ. ನಾನು ಬಾಂಡೆ ತಿಕ್ಕೋತ ಕೂತಿ ನೋಡ್ರಿ. ನಿನ್ನೆ ಮಳೆ ಒಂದು ಬಂದು ಬಿಡ್ತ್ರಿ ಫ್ರೆಂಡ್ಸ್. ರಾತ್ರಿ 7, 7:30 ಸುಮಾರು ಚಾಲೂ ಆಗಿದ್ದು 10, 10:30 ತನ ರೀ. ಲೈಟ್ ಒಂದು ಹೋಗೋದು ಬರೋದು, ಮತ್ತು ಆಮೇಲೆ ಬಂದು ಲೈಟ್ ಡಿಮ್ ಆದಂಗೆ ಆಗಿದ್ದು. ಸೊ ಹಾಗಾಗಿ ನಿನ್ನೆ ಒಂಚೂರು ಬಾಂಡೆನ ಉಳ್ಕೊಂಡ್ಬಿಟ್ಟವ. ಸುಸ್ತದಂಗಾಗಿ ತಲೆ ಚಕ್ಕರ್ ಅಂದ್ರೆ ಜಾಸ್ತಿ ಬಂದಂಗೆ ಆಕತ್ತಿತ್ತು ನನಗೆ. ಹಂಗಾಗಿ ಮಕ್ಕೊಂಬಿಟ್ಟೆ. ಈಗ ಲಘುಟನೆ ಬಾಂಡೆ ಒಗ್ಗರಣೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಬಾಂಡೆ ನೋಡ್ರಿ ಈಗ ತಿಕ್ಕಾಕತ್ತೀನಿ. ಹಂಗನ ಬಟ್ಟಿನ ಇದಕ್ಕೆ ಸಾಬೂನು ಪುಡಿ ನೆನೆ ಇಟ್ಟೀನಿ ರೀ. ಸೊ ಓನರ್ ಅಂಟಿಯರು ಇದು ಚಪಾತಿ ಮನೆ ಕೊಟ್ಟಿದ್ರು ನೋಡ್ರಿ ಅದನ್ನು. ಸೊ ನಮ್ಮ ಮನ್ಯಾಗ ಇದನ್ನ ಇತ್ತಲ್ಲ, ಅದು ಇದಕ್ಕೆ ಬೇಕಾಗ್ಯದಂತ ಅದಕ್ಕೆ ಕೊಟ್ಟು ಕಳ್ಸವ. ಹಂಗೆ ಹುಡುಗರ್ನು ಕೊಟ್ಟು ಕಳ್ಸ ಅರ್ಜೆಂಟ್ ಅಂತಂದ್ರು. ಹಂಗಾಗಿ ಇದು ತೊಳೆದೀನಿ ರೀ. ಹಿಂಗೆ ಇದು ತಗೋರಿ. ಮಳೆ ನೀರು ನಿಂತಾವ್ರಿ, ನಿನ್ನ ನೀರು ಬಂದಿವಿ, ನಾ ನೀರು ನಿಂತಾವ. ಸ್ವಲ್ಪ ಹುಡ್ಗಂಗಿಲ್ರಿ ಈಗ, ಅಷ್ಟೇ ಜರ ತಣ್ಣಗಂತ ಅನಿಸ್ತದ ಅಂತೇಳಿ. ಏ ಇಡಿ ಪಿಲ್ಲು, ನೀ ತಗೋ ಬಾ, ಯಾರ ಒಬ್ರು ತಗೋರಿ. ಅಲ್ಲ ಓಪನ್ ಮಾಡಬೇಡ. ದಾದಾ ಚೇಷ್ಟ ಮಾಡಿದ್ರು ಸುಮ್ಮರು ವೈ ಅಂತ ಹಾಕೋದ್ ಕುಂದ್ರಬೇಡ. ಬಿಪಿನ್ ದಾದಾ ಹುಡ್ಗಟ್ ಮಾಡೋದು, ಈಗ ಎತ್ತೊಕ್ಕಡ್ತೀನಿ ಅನ್ನೋದು, ಹಿಂಗೆಲ್ಲ ಮಾಡ್ತಾನ್ರಿ ಪಿಲ್ಯಾಗ. ನಮ್ಮ ಶುಭ ಮಾಮಲ್ಲು ಎಲ್ಲ ಹೆಂಗೆ ಮಾಡ್ತಾರೆ ಹಂಗತ್ತೆ. ಇವ ಒಂದು ಸೌಂಡ್ ಚಾರ್ಜ್ ಚಾರ್ಜ್ ಆತನ. ಆ ಮತ್ತು ನೀ ಯಾಕೆ ಓಪನ್ ಮಾಡಿದ್ರೆ ಇಲ್ಲಿಂದ ದಾದಾ ಅನ್ಬೇಕು, ತಿಳಿತಿಲ್ಲ? ದಾದಾ ಎತ್ತಾನೆ ಇಲ್ಲೇ. ನೀ ಯಾಕೆ ಓಪನ್ ಮಾಡಿದೇನೆ ಎತ್ತು ತೊಗೊಡ್ತೀನಿ ಅಂತನ್ರಿ ದಾದಾ.
ಇಲ್ಲ, ಸುಮ್ಮ ಹಂಗೆ ಚೇಷ್ಟ ಮಾಡ್ತಂದ ಅದ. ಹಂಗೆ ಹೋಗ್ಬರ್ಮ ಅದ ರೂಮಾಲ್ ತಗೊಂಡಿಲ್ಲ ನೋರಿ.
ಹೇಗೆ ಚಪ್ಪಲ್
ರೌದೆ ಜಾ.
मी बी सोडून जाते.
ಹಾಂ.
चल.
ಅಗ ದೀದಿ ಇದ್ರ ಆಂಟಿಗೆ ಹೇಳು, ಮಮ್ಮಿ ಥೋಡೆ ಇಲ್ಲುಡ್ಗ ते ಮುತ್ತೈತನ ಊಟ ಮಾಡೋದು, ಮಮ್ಮಿ ಥೋಡೆ ವಿಡಿಯೋ ಮಾಡಿ ಮಮ್ಮಿಗೆ ಹಚ್ಕೊಟ್ಟಂದ ಅಂತೇಳು ನಿಮ್ದು ಬಿ. ಹಾಂ, ಜಾ ಪಿಲ್ಲು, ಜಾತ का नाही? ಅಗೋಪನ್ ಕರು ನಕ काय. ಅವ್ರು ಹೋದ್ರು ನೋಡ್ರಿ ಫ್ರೆಂಡ್ಸ, ಯಜಮಾನ್ರು ಹೋಗಿದ್ದಾರೆ. ನಾಷ್ಟ ಮಾಡಿ ಚಹಾ ಕುಡ್ದು. ಮಧ್ಯಾಹ್ನ ಅಡ್ಗೆ ಇಲ್ರಿ ಫ್ರೆಂಡ್ಸ, ಮಧ್ಯಾಹ್ನ ಅಲ್ಲೇ ಒಂಟಿ ಅಲ್ಲೇ ಊಟಕ್ಕೆ ಹೇಳ್ಯಾರ ನಮಗೂ. ಹಂಗಾಗಿ ಮತ್ತೆ ಬಡ ಬಡ ಇಷ್ಟು ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಈಗ ಬಾಂಡೆ ತಿಕ್ತೀನಿ ರೀ, ಮತ್ತೆ ಸಿಗ್ತೀನಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಾನು ಕೂಡ ಇವಾಗ ರೆಡಿ ಆಗಿದ್ದೀನಿ. ಇಲ್ಲೇ ಕೆಳಗಡೆ ಹೋಗ್ಬೇಕ್ರಿ, ನಮಗೂ ಊಟಕ್ಕೆ ಹೇಳ್ಯಾರ ಅಂತ ಹೇಳಿದ್ನಲ್ಲ ಆಗಲೇ ಒನ್ನರ ಅಂಟೇರ. ಸೊ ಯಜಮಾನ್ರಿನ ಲೇಟಾಗಿ ಬರ್ತಾರೆ. ಸೊ ಇವಾಗ ನಮ್ಮನ್ನೆಲ್ಲ ಕರೆಯಕತ್ತಾರ, ಹಾಗಾಗಿ ನಾನು ಕೂಡ ಇವಾಗ ರೆಡಿ ಆಗಿದ್ದೀನಿ. ಮಗಳು ನೋಡ್ರಿ, ಆಕಿನ ಹೋಗಿ ಬಂದಳು, ದಂಡಿ ಗಿಂಡಿ ಎಲ್ಲ ಹಾಕಿ ಮಸ್ತಾಗಿ ಊಟ ಗೀಟ ಎಲ್ಲ ಮಾಡಿಸಿ ಕಳ್ಸ್ಯಾರ.
ಮೊಬೈಲ್ ಬಿಟ್ಟು.
ಒಲ್ಲೆಪ್ಪ, ಅಲ್ಲಿ ವಿಡ ಮಾಡಕ್ಕೆ ಬೇಕು ನನಗೆ. ಬಂದ ಮ್ಯಾಗ ಕೊಡ್ತೀನಿ, ಈಗ ಬೇಡ ಈಗ. ಸರಿ, ಏನು ಬೇಕಾದ್ ನಾನು ಹಾಕ್ಬೇಡ ಒಳಗೆ, ಅದ್ರ ಒಳಗಿನ ಇಲ್ಲ ಏನದು ಅದ್ರೊಳಗಿನ ಎಲ್ಲಿಟ್ಟಿ ಮತ್ತೆ ಅದನ್ನು ಮನೆಗೆ ಅದಕ್ಕೆ ಬ್ಯಾಡವ ಅಂತ. ನನ್ನ ಮಗಳು ನನ್ನ ಮೇಕಪ್ ಮಾಡ್ಕೊಂಡು ಹೋಗಿ ಮಮ್ಮಿ ಅಂತಾಳೆ ನೋಡ್ರಿ.
ಎಲ್ಲರೂ ಚಂದ ಮಾಡಿರ್ತಾರೆ, ನೀನೇ ಹೋಗ್ತಿ ಹೆಂಗಾರ.
ನೋಡ್ರಿ, ಅದಕ್ಕೆ ಹೆಣ್ಮಕ್ಳು ಇರ್ಬೇಕು ಅನ್ನೋದು ಇಲ್ಲಿದಿಲ್ಲೇ ಅಲ್ರಿ. ಹಾಗಾಗಿ ನನಗೆ ಅಷ್ಟು ಇದು ಇಲ್ರಿ. ಫೇರ್ ಆ್ಯಂಡ್ ಲವ್ಲಿನೂ ಖಾಲಿ ಆಗೈತಿ, ತರಿಸ್ಕೋಬೇಕಂದ್ರೆ ನನ್ನ ಕಡೆಯಿಂದ ಆಗೇನೇ ಇಲ್ಲ. It simple ಇರುವಂಥ ಹೆಂಡ್ತಿದ್ರು ಒಂದೊಂದು ಸರಿಗ ಯಜಮಾನ್ರು ಎಲ್ಲದಕ್ಕೂ ಇದು ಮಾಡ್ತು ಬಿಡ್ತಾರೆ ನಮ್ಗೆ. ಜಸ್ಟ್ ಒಂದು ಫೇರ್ ಆ್ಯಂಡ್ ಲವ್ಲಿನೂ ಕೂಡ ನಾನು ಕಾಡಿಸಿ ತೊಗೊಂಬರಂಗಿಲ್ಲ ನೋಡ್ರಿ ಫ್ರೆಂಡ್ಸ, ತರ್ಸಂಗಿಲ್ಲ ನಾನು. ಮೊನ್ನೆ ಅಂದೆ ಯಾವಾಗೂ ಹ್ಞೂ ಅಂದ್ರೆ ಅವರು ಪಾಪ ನೆನಪಾರ್ಯಾರ. ಸೊ ನಾನು ಎಲ್ಲಿ ಇದು ಮಾಡಂಗಿಲ್ಲಲ್ಲ, ಹಂಗಾಗಿ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟು ಕಡಿಮೆ ನನಗೆ ಮೇಕಪ್ ಬಗ್ಗೆ. ಸಿಂಪಲ್ ಮೇಕಪ್ಪ ಅಂದರೂ ಲುಕ್ ಅಂತೂ ಚೆನ್ನಾಗಿರ್ತೈತಿ, ಸಾಕಲ್ರಿ, ನೋಡೋಕೆ ಚಂದ ಕಂಡ್ರೆ ಸಾಕು. ಓವರ್ ಮೇಕಪ್ ಗೀಪಕ್ ನನಗೆ ಇಷ್ಟನೇ ಆಗಂಗಿಲ್ಲ ಜಾಸ್ತಿನೇ. ಮುಂದೆ ಮುಂದೆ ನೋಡಮ್ಮ. ಮೊದಲೆಲ್ಲ ಅಯ್ಯೋ ಮೊದಲೆಲ್ಲ ಈ ಥರ ಇದ್ದಿಲ್ಲ ರೀ, ಫುಲ್ ಆ್ಯಕ್ಟಿವ್ ಆಗಿದ್ದೆ, ಫುಲ್ ಎಲ್ಲರ್ಕಿನ್ನ ನಾನೇ ಮಸ್ತ್ ಕಾಣ್ಬೇಕನ್ನೋ ಥರ ಇತ್ತು ನನ್ನ ಮೆಂಟಾಲಿಟಿ. ಬಟ್ ಇವಾಗ ಆ ಥರ ಎಲ್ಲ ಬೋರ್ ನೋಡ್ರಿ, ಬೇಜಾರು. ಮಕ್ಕಳಾದ್ಮ್ಯಾಗ ಸ್ವಲ್ಪ ಹೆಣ್ಮಕ್ಳಿಗೆ ನಮ್ಮ ಬಗ್ಗೆ ನಾವು ಕಾಳಜಿ ಮಾಡ್ಕೊಳೋದು ಕಡಿಮೆನೇ ಅಂತ ನಾ ಅನ್ಕೋತೀನಿ. ಕೆಲವರು ಇರ್ತಾರೆ ಫುಲ್ ಆ್ಯಕ್ಟಿವ್ ಆಗಿರ್ತಾರೆ, ಬಟ್ ಅದೇ ಬೆಟರ, ನಮ್ಮಂಗೆ ಇದ್ರೆ ಆಗಂಗಿಲ್ಲ. ಯಾಕೆ ನಾವು ಸೋಷಿಯಲ್ ಮೀಡ್ಯಾದಾಗ ಅದೀವಿ, ಸ್ವಲ್ಪ ಚೆಂದಾಗಿ ಇರ್ಬೇಕು ಅಂತ ಒಮ್ಮೆ ಅನಿಸ್ತೈತಿ. ಬಟ್ ಏನೋ ಬೇಜಾರದು ಮನ್ಯಾಗ ಇದ್ದು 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 ಸಿಂಪಲಾಗಿ ಇದ್ದು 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 ಅದಕ್ಕೆ ನಾ ಅಡಿಕ್ಟ್ ಆದಂಗೆ ಆಗ್ಬಿಟ್ಟಿನಿ. ಈಗ ಹೊರಗೆ ಬರಬೇಡ್ರೆ, ಈಗ ಬಿಸಿಲೈತಿ. ಏನು ಅಲ್ಲಿ ಏನು ಮಾಡಿ ಬರ್ತಿದ್ದಿ ನೀನು? ಸುಮ್ ಕುಂದ್ರಿ ಇಲ್ಲೇ ಆ ಕಡೆ. ನಾನು ಬಿಟ್ಟು ಬೇಕಾದ್ರೆ ಇವರು ಅವ್ರ ಅಪ್ಪನ ಕೂಡ ಎಲ್ಲ ಕಡೆ ಹೋಗಿ ಬರ್ಬೋದು, ನಾ ಮಾತ್ರ ಮನ್ಯಾಗ ಇರ್ಬೇಕು. ನಾನು ಹೊಸ್ಲಿ ದಾಟಿ ಇಲ್ಲಿ ತಳಗಡೆ ಹೋಗಿ ಕುಂದ್ರನ ಇವ್ರನ್ನ ಎಳ್ಕೊಂಡು ಹೋಗ್ಬೇಕಿಂದ. ಈಗ ಏನೋ ಹರ್ಕತ್ತಿಲ್ಲೇ ಕೂಲರ್ ಮುಂದೆ ಸುಮ್ ಕುಂದ್ರಿ, ಮತ್ತೆ ಇಲ್ಲಿ ಕೇಳ್ತಿತ್ತೀರಿ. ಈಗ ಕೈ ಇಲ್ಲ ಕುಯ್ ಇಲ್ಲ ಈಗ.
ಕೊಡಲ್ಲ ಮೊಬೈಲ್. ಅದ್ರಾಗ ಯೂಟ್ಯೂಬ್ ಚಾನಲ್ ಐತ್ರಿ ನಂದು. ನನಗೆ ಹೆದರಿಕೆ ಬರ್ತೈತಿ. ಜಿಮೇಲ್ ಐಡಿ ಅದು ಇರ್ತಾವೆ, ಮಕ್ಕಳು ಫೋನ್ಪೇ ಅದು ಇರ್ತಾ ಮಕ್ಳ ಕೈಯಾಗ. ನಾ ಹೆಚ್ಚಿಗೆ ಫೋನ್ ಕೊಡಾಕ ಹೋಗಂಗಿಲ್ಲ ರೀ. ಯಜಮಾನ್ರ ಫೋನಿಗೆ ಇವಾಗ ಜಾಸ್ತಿ ಗಂಟೆ ಬೀಳ್ತಾನ. ಬರ್ರಿ ಇವಾಗ ತಳಗಡೆ ಹಾಂ ಹೋಗಮಂತ. ಹಾಯ್ ಕರ,
काय?
ಹಾಯ್. ಅಜ್ಜಿ ನೋಡ್ರಿ, ಅಜ್ಜಿ ಬ್ಯಾಸ್ರ ಇರ್ಲಾರ್ದು ತಯಾರಕ್ಕರ್ರಿ. <laughs> ಲೌಕರ್ ತಯಾರತ್ತೆ ತುಮ್ಮಲ್ಲ ಲೈ ಅವಾಡೆ. ಅಜ್ಜಿ ಏನಂತಾರೆ ಗೊತ್ತೇನ್ರಿ, ನಾವ ಅಂತೀವಿ ಮನ್ಯಾಗಿದ್ದಾಗ ನಮಗೆ ಸೀರೆ ಅಂದ್ರೆ ಬ್ಯಾಸ್ರ ಆಗುತ್ತಾ ಈ ಬಿಸಿಲಿಗೆ. ಅಜ್ಜಿ ಜಸ್ಟ್ ಕೆಳಗಡೆ ಇಲ್ಲಿ ಇದ್ರ ಐತ್ರಿ ಕಾಲೋನಿ, ಅಲ್ಲೆಲ್ಲ ಹೆಣ್ಮಕ್ಳು ಬರ್ತಾರೆ ಸಾಯಂಕಾಲ. ಅಲ್ಲಿ ಮ್ಯಾಲಿಂದ ಅಲ್ಲಿ ತಳಗೆ ಹೋಗ್ಬೇಕಂದ್ರೆ ಸೀರೆ ಉಟ್ಕೊಂಡು ರೆಡಿಯಾಗಿ ಹೋಗ್ತಾರೆ ಅಜ್ಜಿ. ಅದಕ್ಕೆ ಅಜ್ಜಿಗೆ ಬ್ಯಾಸ್ರ ಇರ್ಲಾರ್ದ ರೆಡಿ ಆಗ್ತಾರ, ನಿಮ್ಗೆ ಇದಾಗಲ್ಲ ಅಂತ ನಾವು ಕೇಳ್ತೀವಿ. ಯಾರಿಗೆ ಇಟ್ಟೋಲ್ಲ ಹೇಳಿ, ಇದು ಎಲ್ಲ ಹಾಕೊಂಡ್ಬಿಡೋದತ್ತಾರ ಅಜ್ಜಿ. ಆಯ್ಕನೇ ಸಾಡಿ.
मला काही समजलं नाही.
मग तुम्ही खाली जायला तिथं तुमची फ्रेंड्स बसते की सर्कलमध्ये, वरून खाली जायला तुम्ही तयार होऊन जातो म्हणले साडी नेसून.
हां हां. हो.
मग आजीला बोर वाटत नाही का? आम्ही एकदा तुम्हाला विचारलो का नाही, तुम्ही काय सांगितलं?
बोर वाटलं.
कोणाला ठेवून जाऊ मी साड्या वगैरे सगळा म्हणलो का नाही तुम्ही? हां, तेच लोकाला सांगा लागले आजी ॲक्टिव्ह आहे म्हणून. आजोबा कुठे गेला तुमचे हिरो?
आजोबा वगैरे ते रेशनिंग कार्डचं हे करायला एवढं उन्हात अजून आले नाही.
हां, मग आजी आजा मस्त दर्री कॉमेडी ಮಾಡ್ಕೊಂಡು. आजोबाला अजून एक करायचं आहे ना?
काय लग्न करत आहे, करत आहे.
<laughs> परवा काय म्हणले, कुठं तर आहे का बघा म्हणले ना.
हो.
आजा ಫುಲ್ ಘಾಟಿ ಮುತ್ತೆ ಅದಾರ್ರಿ ಮುತ್ಯ. ಮೊನ್ನೆ ಎಲ್ಲಾರು ಕೂತ್ ಮಾತಾಡತ್ತಿದ್ವಿ ಲಕ್ಷ್ಮೀ ಅತ್ತಿ ನಾವು ಅವ್ರ ಮನ್ಯಾಗ. ಅಜ್ಜಗೆ ಏನೋ ಹುಡುಗಾಟ ಮಾಡಿದ್ವಿ. ಅದಕ್ಕೆ ಇನ್ನೊಂದು ಎಲ್ಲಾರ ಐತ ನೋಡ್ರಿ, ಹೆಣ್ಣು ಹೆಣ್ಣು ಕನ್ಯೆ ಹುಡುಕ್ರಿ, ನಾ ಮದ್ವೆ ಮಾಡ್ಕೊತೀನಿ ಅಂದನ ಅಜ್ಜ. <laughs> ಮಾಡ್ರಿ ಮಾಡ್ರಿ ತಾಡ್ರಿ ಅಜ್ಜಿ. <laughs>
ಅಡ್ಗೆ ಮಾಡಿ ಹಾಕ್ತಾರ ಅಜ್ಜಿಗೆ ಮತ್ತೆ ಅಜ್ಜಗ.
ನೋಡಲ್ಲ, ಆ್ಯಕ್ಟಿವ್ ಇರೋದು ಹೇಳ್ರಿ ಅದು ಈ ವಯಸ್ಸಿನಾಗನು ಆಯ್ಕನೆ. ನಿಮ್ಮ ವಯಸ್ಸಿನಾಗ ನಾವು ಇರ್ತೀವೇನಿಲ್ಲ ಯಾರಿಗೊತ್ತು. कळलं का?
काहीच नाही.
तुमच्या एवढा वयासमध्ये आम्ही राहतो का नाही काय माहिती. तुमच्यासारखं वय ऊन.
कशाला राहणार ना, अजून सगळं व्हायचं आहे, पोरांचे शिक्षण व्हायचं आहे, लग्न व्हायचं आहे, मग
तेच की आमचं काय, तुमचे किती आता, किती वर्ष आहे तुम्हाला आता?
80 पूर्ण.
ನೋಡ್ರಿ, 84 ಐತ್ರಿ ಅಜ್ಜಿಗೆ ವಯಸ್ಸು. ಏನು ಮಾಡ್ತೀರಿ, ಹಿಂಗೆ ಇಲ್ರಿ ಫ್ರೆಂಡ್ಸ. ಅವ್ರು ಅವಾಗಿನ ಕಾಲದ ಮಂದಿ ಎಲ್ಲ तुमचं सगळं तेव्हा चांगलं होते ना. आता काय सगळं केमिकल मिक्स जेवण करायचं. आम्ही पण केमिकलसारखा डेम. ಹೌದಿಲ್ಲ ಲಕ್ಷ್ಮಿ? ಲಕ್ಷ್ಮಿ ದಿನ ಮುಗಿಯಲ್ರಿ ನಾ.
ಗೊತ್ತಿಲ್ಲ ಅಜ್ಜಿ.
ಅದೇ ಹೇಳತ್ತೀನ, ಅಜ್ಜಿದ 84 ವಯಸ್ಸನ್ನೇ ನಾವು ಇರ್ತೀವ ಇಲ್ಲ ಯಾರಿಗೆ ಗೊತ್ತು.
काल लाईट गेली होती बापरे, कसं झालं.
ನಮ್ಗೆ ದೇವ್ರ ಎಟ್ಟ ಎಷ್ಟು ಕೊಟ್ಟನ.
काल लाईट गेली तर कसं होत होतं काय
हा मग आमचं कसं होते बाई, वर लई त्रास होते वर पाऊस ते गड्डू गुड्डू यायचा आवाज, घर सगळं पांढरा पांढरा ते काय
ना, भिजाच होता.
लेकरू भीत होता. ते आमचं खिडकी ओपन आहे ना, आम्ही एक पडदा सोडलो हिरवा, ते काय उडून जायला लागलं. झाड तरी झाड पडलंय, ते कापड एवढं राहते का खिडकीपाशी? <laughs> ನೀವು ಮತ್ತೆ ಬ್ಯಾಸರ ಆಯ್ತಿರ್ಬೇಡ್ರಿ ಅಜ್ಜಿ ಜೊತೆ ಮರಾಠಿ ಮಾತಾಡತ್ತಾರ ಅಂತೇಳಿ.
नशीब ते 2 दिवस आधी पडलं झाड. नाही नाही, झाड 2 दिवस आधी पडलं नशीब.
ಹಾಂ, ಬಗಕಿ ಬೈ.
ಚಲ ಚಲ झालं माझं पण.
ನಡ್ರಿ, ಲಕ್ಷ್ಮೀಬಾಯಿದು ಐತ್ರಿ. ನಡ್ರಿ, ಇಲ್ಲೆಲ್ಲ ಅರೇಂಜ್ ಆಗೈತೆ ನೋಡ್ರಿ ಫ್ರೆಂಡ್ಸ. ಏ ಇಲ್ಲ, ಸ್ನೇಹ ಪಿಲ್ಲು ಅದಾರಲ್ಲ ನೋಡ್ರಿ. ಅಲ್ಲಿದ್ ಮುರ್ಕೊಂಬಿದ್ದೈತಿ ನೋಡ್ರಿ ಗಿಡ ಮನ್ನಿದ್.
कुलूप लाव ना. दिवस चांगले नाही एक लाव कुलूप.
ಡಿಂಗ್ ಡಿಗಡಿ ಗಡಿಗ. ನೀ ಇಟ್ಟೊತ್ತು ಮಾಡ್ದೆ ಅಂದ್ರೆ ಅದಕ್ಕೆ ನಮ್ಮ ಅಣ್ಣ ಎಲ್ಲಿ ಕರ್ಕೊಂಡು ಹೋಗಲ್ಲ ನಿನಗೆ, It late ಮಾಡ್ತಿ ಅಂತ ಹೇಳಿ.
ಹ್ಮ್.
आपण तर त्यांना आदत असतो, कोण आलं.
ಇತ್ತ ತಾಯಿ ಸೋಡ್ಗ ನಿಮ್ಮ ಮನೇನ್ ಗಂಟು ಎಲ್ಲಾರು.
ಹೆಂಗಿಲ್ಲ ಬಿಡು, ಅಜ್ಜ ಯಾಕಂದ್ರ ಇದು ಇದು ಎಲ್ಲಿ ಇಡ್ಲಿ?
ನಡ್ರಿ. ಅಯ್ಯೋ ಯವ್ವ, ಅಜ್ಜಿನೂ ನೋಡ್ರಿ, ನಾ ನೋಡೇ ಇಲ್ಲ, ಇಟ್ಟದ ಲಕ್ಷ್ಯ ಕೊಟ್ಟಿಲ್ಲ ಅಜ್ಜಿನ ಕಿಲೇಕರ್. ನಡ್ರಿ, ಚಲ.
ಕಿಲಿ ಎಲ್ಲಿ ಇಡ್ಲಿ? ಅವ್ವ, ಇದಕ್ಕೆ ಎಲ್ಲರ ಒಗ್ಗಟ್ ಬಿಡ್ತೀನ.
ಅಲ್ಲೇ ಕಿಡಿ ಅಡ್ಗೆ ಮನೆ, ಅಡ್ಗೆ ಮನ್ಯಾಗ ಒಕ್ಕಟ್ ಬಿಡು.
ವಲ್ಲಪ್ಪ.
नवीन चप्पल आणली वाटते.
ಹಾ.
ವಿಡಿಯೋದಾಗ ನೋಡಕತ್ತಾರ ಲಕ್ಷ್ಮಿ, ನೀ ಕಿಲಿಯಕಲ್ಲಿ ಇಟ್ಟೆ ಅಂದ್ರೆ ಯಾರೇ ಬಂದು ಒಯ್ದ್ರೆ ಏನ್ ಮಾಡ್ತಿ?
ಒಯ್ದು ಬಿಡು, ದಿನ ಇಡ್ತೀನಿ
ಈ ವಿಡಿಯೋ ಹಾಕದ್ರಾಗ ನೀ ಇಲ್ಲೇ ಇರ್ತಿ ತಗೋ. ನಡಿ, ನಾಳೆ ಬರ್ತೀವಿ ವಿಡಿಯೋ. ಬರ್ರಿ, ಹೋಗೊಂಬರ್ರಿ. ಚಪ್ಪಲ್ कुठं सोडता आजी?
नाही तापतंय ग ते.
खाली तर ये पार्किंग मध्ये ये.
फरशी आहे ना, तापतंय ते.
नाही नाही, गरम कुठे आहे आता सगळं वर.
आता ಏನಂತಾರ, ನೆಳಿ ಸಾಯ್ಲಿ ಸಾವಲಿ
नाही, तापतंय.
हा, सावली सावली पडली. चला चला, जाऊ मग खाली.
ಸಾವಲಿ ಹೈ.
ಇಲ್ಲಿ ಅಡ್ಗೆ ನಡ್ದದ್ ನೋಡ್ರಿ. ಇವ್ರೇ ಅದಾರೇನಿ ಇಲ್ಲಿ ಅಡ್ಗೆ ಮಾಡೋಕ? ನೀವೇ ಇದ್ರಿ? ಆಯ್ತು, ಚಲೋ ಆಯ್ತು ಬಿಡ್ರಿ. ಅದಿನ್ನ ಓನರ್ ಅಂಟಿರ್ ಮನೆಗೆ ಬರ್ತಾರ್ರಿ ಅವ್ರು ಚಪಾತಿ ಮಾಡೋಕ, ರೊಟ್ಟಿ ಮಾಡೋಕ. ಅವರ ಅಂಟಿನೇ ಇದೆಲ್ಲಾನು ಅರೇಂಜ್ ಮಾಡ್ಯಾರ ನೋಡ್ರಿ. ಎಷ್ಟಕ್ಕೆ ಬಂದಿರಿ?
ಜಲ್ದಿ ಬಂದಾರ ಇವತ್ತು ಅವ್ರು.
ಬಿಸ್ಲಿಗೆ ಹಾಕ್ರಿ ಒಂದು ತಾಸು, ಒಣಗ್ತೈತಿ ಊರಿನ. ಅಯ್ಯ.
ಹೂರ್ಣ ಅಳಸಾಗ್ಯದ್ರಿ.
ಅದೇ ರೀ, ಬಿಸ್ಲಿಗೆ ಹಾಕಿದ್ರೆ ಗಟ್ಟಿ ಆಗ್ತದ. ಆ ಹಂಗ ನಾ ಪದ್ಧಶಿರಿ ಮಾತಾಡಿದ್ರಿ ನೀವು ನಗ್ತಿದ್ರೇನ್ರಿ ಅಂಟಿ?
ಅದ್ರಾಗ ಅವಲಕ್ಕಿ ಮಿಕ್ಸರ್ ಮ್ಯಾಗ ಹಾಕೋದು.
ಹೇಳ್ರಿ, ಹೌದಿಲ್ರಿ? ಪದ್ಧಶಿರಿ ಮಾತಾಡಿದ್ರೆ ನೀವು ನಗ್ತಿದ್ದಿಲ್ಲ. ಮತ್ತು ಈಗ ಬ್ಯಾಸ್ರಾಗೈತಿ ನೀವು ಪಾಪ ಇಲ್ಲಿ ಕೂತು ಅಡ್ಗೆ ಮಾಡೋದಕ್ಕೆ ಸ್ವಲ್ಪ ಜಸ್ಟ್ ನೀವು ನಕ್ರಿಲ್ಲ, ಮತ್ತು ನಿಮ್ಮ ಎನರ್ಜಿ ಬರ್ತಿ. ಈಗ ಹೂರಣ ಹಾಳಕ್ಕಾಗ್ಯದತ್ರಿ, ಹಿಂಡಾತಾರ ಅವರು. ಅಂಕ ಬಿಸ್ಲಿಗೆ ಹಾಕಂದೇನ. ಅಜ್ಜಿನ ಇಲ್ಲಿ ಚಪಾತಿ ಮಾಡತ್ತಾರ ನೋಡ್ರಿ. ಅಜ್ಜಿ ರೀ ಪರಿಚಯ ಇದ್ದವರು ಹಿಂಗ್ರ್ಯಾ? ನೋಡ್ರಿ. ಎಟ್ಟಕ್ಕೆ ಬಂದಿರಿ? 8ಕ್ಕೆ ರೀ.
ಎಲ್ಲ ಅಡ್ಗೆ ಮಾಡ್ಯಾರ ನೋಡ್ರಿ. ಮುತ್ತೈದೆಯರು ಉಣ್ಸೋದಾಯ್ತು. ಹಿಂಗ ಎಲ್ಲ ಅವ್ರವ್ರ ಹೋರಿ. ಹಾಂ, ಆಗ್ಯದಲ್ರಿ. ಅದಾಯ್ತಂದ್ರೆ ಮತ್ತೆ ಉಳ್ದದ್ ನೀವಂತ ಆತದ್ರಿ.
ಈಗ ಮಂದಿನ ಯಾರು ಬಂದಿಲ್ಲ.
ಹಾಂ, ಅದೇ ಆವಾಜ್ ಕೊಡ್ರಿ ಆಂಟಿ, ಯಾ ಲೌಕರ್ ಅಂತೇಳಿ ಎದ್ದು ಬಿದ್ದು ಓಡ್ ಬಂದೆವು. ಹಾಂ, ಗಿಡ ತೆಳಗ ನೋಡ್ರಿ ಮ್ಯಾಗ ಇದನ್ನ
ಸೊಲಾಪುರ್ನಾಗೂ ಆಲ್ಮೋಸ್ಟ್ ಎಲ್ಲರೂ ಕನ್ನಡ ಮಾತಾಡ್ತಾರೆ.
ಮಾತಾಡ್ತಾರ ಮಾತಾಡ್ತಾರ. ಒಂದು ಒಂದ್ ಸ್ವಲ್ಪ ಮಂದಿ ಗೊತ್ತಿದ್ರು ಮಾತಾಡಲ್ರ ಲಕ್ಷ್ಮಿ.
ನಂಗಾರ ಪೈಲ ಹಂಗೆ ಆಗಿತ್ತಪ್ಪ.
ಎಲ್ರ ನೀ ಖರೀದಿ ಮಾಡಕ್ ಹೋಗು ದುಕಾನ್ದಾಗ ಅದೆಲ್ಲ ಥೋಡೆ ಮಂದಿಗೆ ಮಾತಾಡಕ್ ಗೊತ್ತಿದ್ರು ಮಾತಾಡಲ್ಲ.
ಹ್ಮ್ ಹ್ಮ್
ಇವರೆಲ್ಲ ನಮ್ಮ ಮಂದಿ ಥರ ಅನ್ನಿಸ್ತದ.
ಹ್ಮ್
ಒಕ್ಕಲಿಗರ ಮಂದಿ ಜರ ಕನ್ನಡ ಮಾತಾಡ್ತಾರೆ.
ಹ್ಮ್
ಹಿಡ್ದೆ ನೋಡು, ಹಿಡ್ದೆ ನೋಡು, ಹಿಡ್ದೆ ಬಿಟ್ಟೆ ನೋಡು ನೀನು. ಈಗ ಬಂದ್ರೆ ನಾ ಬಿಡಕ್ಕಲ್ಲ ನೋಡಲ್ಲೇ. ಅಜ್ಜಿದ ಹಾ ಹಿಂಗದ್ರಿ ಬುಸ್. ಹಾ ಅಜ್ಜಿ ಬುಸ್. ಇಲ್ಲೇ ನಿಂತೀವ್ರಿ ನಾವು ಸದ್ಯಕ್ಕೆ.
ಹ್ಮ್
ತಣ್ಣಗೈತಿ. ಮ್ಯಾಗ ಛತ್ ಗಿತ್ ಎಲ್ಲ ಹಾಕ್ಯಾರ ನೋಡ್ರಿ. ಎಲ್ಲಾ ಥರ ಚಂದ ಅನಸ್ತೈತಿ. ಮದ್ವೆ ಕಳೆ ಚಾಲು ಆಗೈತಿ ನೋಡ್ರಿ ಸದ್ಯಕ್ಕೆ.
ಹ್ಮ್.
ಬೀಗರು ಬಿಜರು ಎಲ್ಲ ಬಂದಾರ, ಮನಿ ತುಂಬೈತೆ ಅವ್ರದ್ದು. ಅಲ್ಲಿ ಹೋಗಿದ್ದೇನೆ ಹಾಲ್ದಾಗ ಎಷ್ಟು ತಣ್ಣಗೈತಲ್ಲಿ.
ಕೂಲರ್ ಹಚ್ಚದ ಈ ಕಡೆ ಸೈಡ್, ಆ ಕಡೆ ಸೈಡ್ ಎಲ್ಲ.
ಮಸ್ತ್ ರೀ. ಆಂಟಿಯರ್ ಮನಿ ಒಳಗಡೆ ಹೋದ್ರ ಬ್ಯಾಸ್ಗೆ ತನದ ಮರಿತು ಬಿಡ್ತೀವಿ, ಅಷ್ಟು ಚೆನ್ನಾಗಿ ಗಾಳಿ ಬರ್ತೈತಿ, ತಂಪೈತ್ರಿ ವಾತಾವರಣ. ಈ ಕಡೆ ಎಲ್ಲ ಹೊರಗೆ ಇಟ್ಟಾರ್ರಿ, ಇದು ತೋರಿಸ್ತೀನಿ ಬರ್ರಿ. ಇಲ್ಲಿ ಇಟ್ಟಾರ ನೋಡ್ರಿ ಇದು ಕೂಲರ್. ಕೂಲರ್ ಅದೇನಿದು AC ಅದ ಲಕ್ಷ್ಮಿ?
ನಮಗೂ ಗೊತ್ತಿಲ್ಲಪ್ಪ.
ಮೋಸ್ಟ್ಲಿ ಕೂಲರೇ ಅದ ಅನ್ಸುತ್ತ.
ಕೂಲರ್ ಅದ.
कूलर आतल्या बाजूला आहे, आपल्याला नाही. तिकडे जाते वाऱ्यात.
ತೇಜ್ ಆದ್ ಜಾತೆ. ಅದಕ್ಕೆ ವೆಂಟಿಲೇಷನ್ ಬೇಕ್ರಿ. ಅಲ್ಲಿ ಒಳಗೆ ಏನೋ ಮಾಡತ್ತಾರ, ಹೋಗೋಣ ಬರ್ರಿ.
आले बाई.
ದೂರದರ್ಶನ ಅಂತ. ವಿಡಿಯೋ ಮಾಡ ದೂರದರ್ಶನ ಅನ್ಕೋತಾರ. ಓ
काय पिलू, आजी तुझी आहे ना, जायचे का तुला? जा मग साईडने जा.
ಕೆಳಗಡೆ ಆಲ್ರೆಡಿ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಒಳಗಡೆ ನೀವು ನೋಡ್ತಿರ್ಬೋದ, ಗದ್ಲ ಗಲಿಬಿಲಿ ನಡ್ದದ್ ನೋಡ್ರಿ. ಆಲ್ರೆಡಿ ಮದ್ವೆ ಇವಾಗ ಭಾಳ ದಿನ ಏನು ಉಳ್ದಿಲ್ರಿ. ನಮ್ಮ ಮದಿಮಗಳು ಹೆಂಗೆ ಕಾಣಕತ್ತಾರ ಕಮೆಂಟ್ ಮಾಡಿ ಹೇಳ್ರಿ. ನಾ ಯಾವಾಗಲೂ ಇವ್ರಿಗೆ ಪೂಜೆ ಮೇಡಮ್ ಅಂತನೇ ಕರಿತೀನಿ ಬಂದಾಗಿಂದ ಇಲ್ಲಿವರೆಗೂ. ಸೊ ಇವಾಗ ಇನ್ನೂ ಬಳೆಗಳೆಲ್ಲ ಇವತ್ತು ಹಾಕ್ಸೋರ್ ಅದಾರಿ ಫ್ರೆಂಡ್ಸ್. ಇವತ್ತನ ಮದಿಮಗಳನ್ನ ಮಾಡೋರು ಇದ್ದಾರ. ಇಬ್ರು ಅಜ್ಜಿದಾರ್ ಕುಂತಿದ್ದಾರ ನೋಡ್ರಿ. ಅಂದ್ರ ಒಬ್ರಿಗೊಬ್ರು ಆರಿ ಮಾಡೋದ್ ನಡ್ದದ್ರಿ ಇಲ್ಲಿ. ಅಂದ್ರೆ ಓನರ್ ಅಂಟೇರ ಮತ್ತು ಅರ್ಬಿ ಏರಿಯಾದೇನು ಮದ್ವೆ ಒಳಗೆ ಏನೂ ಇಲ್ಲ ಅಂತ ಹೇಳ್ಕೇಸಿ ಆಲ್ರೆಡಿ ಲಗ್ನ ಪತ್ರದಾಗ ಹಾಕ್ಸಿದಾರ. ಮತ್ತು ಈಗಿನ ಈ ಸದ್ಯಕ್ಕಂತೂ ಈಗ ಅದೇ ಆಯರಿ ಅಂತಂದ್ರೆ ಮದ್ವೆ ಟೈಮ್ದಾಗ ಅದಕ್ಕೆ ಟೈಮ್ ಭಾಳ ಹೋಗ್ಬಿಡ್ತೈತ್ರಿ. ಸ್ವಲ್ಪ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋಕೆ ಆಗಂಗಿಲ್ಲ. ಸೊ ಈಗ ಅದೊಂದು ಒಳ್ಳೇದು ನೋಡ್ರಿ ಫ್ರೆಂಡ್ಸ. ಹಂಗಂತೇಳಿ ಈಗ ಅರ್ಬಿ ಆಯರಿ, ಕಪ್ಡ ಲತ್ತಿ ಕಾಯಿ ಆಯರಿ ಇಲ್ಲ ಅಂತೇಳಿ ಹಾಕಿದಾರ. ಸೊ ಹಾಗಾಗಿ ಮನೆಯವ್ರ ಮನೆಯವ್ರ ಬಟ್ಟೆ ಮಾಡತ್ತಾರ್ರಿ.
तेच चला.
ಒಣಗಿತ್ರಿ ಹೂರ್ಣ? ಹೂರ್ಣ ಒಣಗಿತ್ರಿ?
ಅದಕ್ಕೆ ರುಬ್ಬಿ ಮಾಡ್ಬಾರ್ದು, ಮಾಡ್ಲಾರ್ದೆ ಬರಲೇ.
ಹಾಂ, ಬರಲ್ರಿ. ಅಡುಗೆ ನಡ್ದದ್ರಿ ಇಲ್ಲಿ.
आता आलेत बघा सगळे जेवायला आता.
ಹೋ.
ಅದು ಗ್ಯಾಸ್ ಸಣ್ಣ ಆಗ್ಯದ ನೋಡು.
चपात्या पोट.
ಬರ್ರಿ, ಇಲ್ಲಿ ಊಟಕ್ಕೆ ರೆಡಿ ಆಕತ್ತದ. ಊಟಕ್ಕೆ ಕುಂಡ್ರನ್ ಬರ್ರಿ. ಊಟಕ್ಕೆ ನೋಡ್ರಿ, ಮಸ್ತಾಗಿ ಹೋಳ್ಗೆ ಮತ್ತು ಕಡ್ಲಿ ಚಟ್ನಿ, ಸಾಂಬಾರು, ಆಮೇಲೆ ಹುಗ್ಗಿ, ಹಾಲು, ತುಪ್ಪ, ಬದ್ನಿಕಾಯಿ ಪಲ್ಯ, ಬಜ್ಜಿ, ಪಾಪಡ, ಅನ್ನ. ಚಲೋ ಐತೆ ನೋಡ್ರಿ ಫ್ರೆಂಡ್ಸ. ಊಟ ಅಂತೂ ಕೂಡ ಟೇಸ್ಟಿ ಆಗಿತ್ತು ಅಂತಲೇ ಹೇಳ್ಬೋದು. ಅಂದ್ರೆ ಆಗಲೇ ಹೇಳ್ದಂಗೆ ದಿನ ಅಂಟೇರ್ ಮನೆಗೇನು ಅಡುಗೆ ಮಾಡಕ್ಕೆ ಬರ್ತಾರೆ ನೋಡ್ರಿ. ಸೊ ಅವರೇ ಮಾಡಿರುವಂಥದ್ದು ಟೇಸ್ಟಿಯಾಗಿತ್ತು ಅಡುಗೆ. ಇಲ್ಲಿ ಪಾರ್ಕಿಂಗ್ದಾಗ ಎಲ್ಲ ಈ ಥರ ತಯಾರಿ ಮಾಡಿದ್ದಾರೆ ನೋಡ್ರಿ. ಊಟಕ್ಕದೆಲ್ಲ ಟೇಬಲ್ ಹಾಕಿ ಎಲ್ಲ ತಯಾರಿ ಚಂದ ಇತ್ತು ನೋಡ್ರಿ ಫ್ರೆಂಡ್ಸ್ ಅರೇಂಜ್ಮೆಂಟ. ಎಲ್ಲರೂ ಅವ್ರ ಮನೆಯವ್ರೇ ಅದಾರ ರೀ, ಯಾರು ಹೊರಗಿನವ್ರು ಅಂತ ಯಾರೂ ಇಲ್ಲ. ಎಲ್ಲ ಇನ್ನು ಬರೋರು ಅದಾರ ರೀ ಫ್ರೆಂಡ್ಸ. ಇವಾಗ ಬರೋರು ಚಾಲು ಆಗ್ಯಾರ ನೋಡ್ರಿ, ಬೀಗರು ಬಿಜರು ಎಲ್ಲರೂ. ಲಕ್ಷ್ಮಿ, ನಾವು, ಅಜ್ಜಿ ಮೂರು ಮಂದಿ ಒಂದೇ ಟೇಬಲ್ಗೆ ಕುಂತು ಊಟ ಮಾಡಾತಿದ್ದೆವು. ಇದೊಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ ನೋಡ್ರಿ ಫ್ರೆಂಡ್ಸ. ಎಲ್ಲರೂ ಮನೆಯವ್ರ ಮನೆಯವರೇ ಊಟಕ್ಕೆಲ್ಲ ಸರ್ವ್ ಮಾಡಾಕತ್ತಿದ್ದಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಊಟ ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಮೇಲ್ಗಡೆ ಬಂದೆ ನೋಡ್ರಿ. ಸೊ ಈ ಬೇಸಿಗೆಗೆ ಜಾಸ್ತಿ ಊಟ ಅದು ಏನೂ ಕೂಡ ಹೋಗಂಗಿಲ್ಲ ರೀ. ಅದ್ರೊಳಗೆ ಊಟ ಮಾಡಿದ್ದು ಸ್ವಲ್ಪ ಹುಗ್ಗಿ ಹೋಳ್ಗೆ ಈ ಥರ ಊಟ ಮಾಡಿದ್ರೆ ಅಂಕರ್ ಮುಗ್ದೇ ಹೋಯ್ತು. ಜಾಸ್ತಿ ನೀರ ಕುಡ್ಸೋಕೆ ಚಾಲೂ ಆಗ್ತೈತೆ ರೀ. ಈ ದಗಿಗೊಂದು ಮತ್ತು ಕಾವಿನ ಊಟ ಒಂದು ಆಗ್ತದೆ ನೋಡ್ರಿ. ಹಾಗಾಗಿ ಊಟದ್ಕಿಂತ ಹೆಚ್ಚಿಗೆ ನೀರನ್ನೇ ಕುಡಿಬೇಕಂತ ಅನ್ಸಾಕತ್ತದ. ಸೊ ಇವಾಗ ಊಟ ಮಾಡ್ಕೊಂಡು ಬಂದೀವಿ. ಮಕ್ಕಳು ಕೂಡ ಕೆಳಗಡೆ ಹೋಗಿದ್ದಾರೆ. ಸ್ನೇಹನು ಮೊನ್ನೆ ಬಳೆ ಹಾಕೊಂಡಿದ್ದಿಲ್ಲ ಆಕಿ. ನಾನೇ ಇಬ್ಬಿಬ್ರು ಯಾಕೆ ಹಾಕೊಳೋದು, ಮನೆಗೆ ಒಬ್ಬರಾದ್ರೆ ಸಾಕು ಅನ್ನಂಗಾಗಿತ್ತು. ಮತ್ತು ಓನರ್ ಅಂಟಿದ್ರೆ ಇಲ್ಲ ಆಕಿನೂ ಕಳಿಸು, ಹಂಗ್ಯಾಕೆ ಮಾಡ್ತೀನಿ ಅಂತಂದರು. ಹಂಗಂತೆ ಮತ್ತೀಗ ಸ್ನೇಹನು ಕೂಡ ಕೆಳಗಡೆ ಕಳ್ಸೀನಿ. ಹಂಗೆ ಯಜಮಾನ್ರು ಊಟಕ್ಕೆ ಸೊ ಅಲ್ಲಿನ ಮತ್ತಿನ್ನ ಹೆಣ್ಮಕ್ಳದೆಲ್ಲ ನಡ್ದದ ನೋಡ್ರಿ. ಹಂಗಾಗಿ ಅಂಟಿ ಇಲ್ಲ ಊಟನ ಹಚ್ಕೊಂಡು ಹೋಗ್ಯೇನು ನೋಡ್ರು, ಇಲ್ಲೇ ಬರ್ತಾರನೋ ಅಂತ ಕೇಸ್ ಕೇಳಿದೆ ನಮ್ಮ ಯಜಮಾನ್ರಿಗೆ. ಮತ್ತಿಲ್ಲ, ಅವರು ಇನ್ನು ಯಾವಾಗ ಬರ್ತಾರೆ ನಂಗೆ ಗೊತ್ತಿಲ್ಲ. ಹಂಗೆ ತಾಟ್ ಹಚ್ಕೊಟ್ಬಿಡ್ರಿ ಅಂಟಿ ಮ್ಯಾಗ ಅಂತಂದೆ. ಹಂಗಾಗಿ ಮತ್ತು ಸ್ನೇಹನೂ ಕೂಡ ಈ ಕೆಳಗಡೆ ಹೋಗಿದ್ದಾಳ್ರಿ. ಆಕಿನ ಕಡೆಯಿಂದ ಮತ್ತೆ ತಾಟ್ ಹಚ್ಕೊಡ್ತಾರೆ. ಹಾಗೆ ಬಳೆನ ಹಾಕೊಂಬರ್ತೀನಿ ಅಂತ ಹೋದ್ಲು ಸ್ನೇಹ. ಓಕೆ ರೀ ಫ್ರೆಂಡ್ಸ, ವಿಡಿಯೋನ ಮತ್ತೇನು ಜಾಸ್ತಿ ಕಂಟಿನ್ಯೂ ಮಾಡಿ ಈ ವಿಡಿಯೋದೊಳಗೆ ಎಳೆಯೋದಕ್ಕೇನೂ ಹೋಗಂಗಿಲ್ಲ. ವಿಡಿಯೋನ ಸಿಂಪಲ್ಲಾಗಿ ಶಾರ್ಟಾಗಿ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೂ ಒಂದು ಹೊಸ ಚಾನಲ್ಗೆ ಒಂದು ವಿಡಿಯೋ ಮಾಡೋದೈತಿ. ಸೊ ಅದು ಸ್ವಲ್ಪ ಮಾಡ್ಕೋಬೇಕು ನಾನು. ಮಾಡಿಕೊಂಡು ಮತ್ತೆ ನೋಡೋಣಂತ. ನೆಕ್ಸ್ಟ್ ಇನ್ನೊಂದು ವ್ಲಾಗ್ದೊಂದಿಗೆ ಸಿಗ್ತೀನಿ. ನೋಡೋಣ ಫ್ರೆಂಡ್ಸ, ಓನರ್ ಅಂಟಿ ಮದುವೆ ವಿಡಿಯೋಗಳು ಒಂದು ಒಂದು ಏನಾದರೂ ಫಂಕ್ಷನ್ಗಳು ಇಲ್ಲಿ ನಡೀತಾವ. ಸೊ ಅಲ್ಲಿ ನಿಮ್ಗೆ ವಿಡಿಯೋಗಳನ್ನ ಸಾಧ್ಯ ಆದಷ್ಟು ತೊಗೊಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ನಿಮ್ಮ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಇಷ್ಟು ತನಕ ವಿಡಿಯೋ ಯಾರೆಲ್ಲ ನೋಡಿ ಸಪೋರ್ಟ್ ಮಾಡಿರಿ, ಎಲ್ಲರಿಗೂ thank you so much ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. Thank you for watching, bye.